Bhuvanam gaganam ಹೆಸರೇ ಒಂಥರ ಡಿಫ್ರೆಂಟ್ ಆಗಿರೋದು. ನೋಡುವಾಗ ಏನು ಏನು ಅಂತಾಗಿ ನೋಡಬೇಕು ಅಂತ ತುಂಬ ಖುಷಿ ಇತ್ತು. Pruthvi ambar ನಮ್ಮ ಊರಿನವರೇ, ಒಂದು ಒಳ್ಳೆಯ ಕನ್ನಡ ಸಿನಿಮಾ ದಿಯಾ ಹೇಗೆ ತುಂಬ ಪ್ರಚಾರವಾಗಿ ಒಳ್ಳೆಯದಾಗಿದೆಯೋ ಅದಕ್ಕಿಂತ ಒಳ್ಳೆ ರೀತಿಯಲ್ಲೇ ಇದು ಬರಲಿ. ಅದಕ್ಕೂ ಇದಕ್ಕೆ ಸ್ಪೆಷಲ್ ಕ್ಯಾರೆಕ್ಟರ್ ಆಟಿಸಮ್, ಆ ಕ್ಯಾರೆಕ್ಟರ್ನ ಮಾಡಿಕೊಳ್ಳೋದಿನ ಅಷ್ಟು ಸುಲಭ ಏನಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಭಾವನಾತ್ಮಕವಾಗಿ ತುಂಬ ಒಳ್ಳೆ ಸಿನಿಮಾ, ಒಳ್ಳೆಯ ಭವಿಷ್ಯ ಇರಲಿ ಅಂತ ಹಾರೈಕೆಗಳು.
ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ಒಂದು ಲವ್ ಸ್ಟೋರಿ ಅಂದರೆ ಈ ಫಿಲಿಮಲ್ಲಿ ನೋಡಿದ ಮೇಲೆ ಲಾಸ್ಟಿಗೆ ಫೈಟು ಕೂಡ ಚೆನ್ನಾಗಿದೆ. ಮತ್ತು ಇನ್ನೊಬ್ಬರು ಅವ್ರ ಹೆಸರು ಏನು ಗೊತ್ತಾಗಿಲ್ಲ, ಹಾಂ ತುಂಬ ಚೆನ್ನಾಗಿ ಮಾಡೋರು ಆ್ಯಕ್ಟಿಂಗ್. ಅಂದರೆ ನಮಗೆ ಅವರು ಆ ಫಿಲ್ಮ್ ನೋಡಿದರೆ ಇನ್ನೊಂದು ಹತ್ತಾರು ಜನಕ್ಕೆಲ್ಲ ಹೇಳ್ಬಿಡುವ ಅಂತ ಅಷ್ಟೊಂದು ಖುಷಿಯಾಗಿದೆ. ಯಾಕಂದರೆ ಅಷ್ಟೊಂದು ಅಳುವ ಸೀನು ಬಂದಿದೆ ಲಾಸ್ಟಿಗೆ. ಅವರೊಂದು ಒಂದು ಅವರ ತುಂಬ ಚೆನ್ನಾಗಿದೆ, ಸೂಪರಾಗಿ ಓಡ್ತದೆ. ಹಂಡ್ರೆಡ್ ಡೇಸ್.
ಚೆನ್ನಾಗಿತ್ತು, ಒಳ್ಳೆ ಇತ್ತು. ಲಾಸ್ಟಿಗೆ ಕೊನೆಗೆ Pruthvi ambar ಅವ್ರದ್ದು ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಒಳ್ಳೆಯದು, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. Pramod ಅವ್ರದ್ದು ನಮ್ಮ Pruthvi ambar ಅವ್ರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಒಳ್ಳೆ ಇದೆ,
ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಜೊತೆ ಬನ್ನಿ, ಹಾಗೆ ಫಿಲ್ಮ್ ನೋಡಿ ಎಲ್ಲರೂ.
ಚೆನ್ನಾಗಿದೆ, ನೋಡ್ಬೋದು.
ತುಂಬ ಒಳ್ಳೆಯದಿತ್ತು. ಹೇಗೆ ಸ್ಟಾರ್ಟ್ ಆಯಿತು, ಹೇಗೆ ಎಂಡ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಒಳ್ಳೆ ಮನಸ್ಸಿನ Pramod, ಮುಗ್ಧ ಮನಸ್ಸಿನ ನಮ್ಮ Pruthvi ambar. ಅಂತೂ Pruthvi ambar ನಮ್ಮನೆ ಹುಡುಗ, ನಮ್ಮ ಮನೆ ಹುಡುಗ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಅಂದರೆ ಅವರದ್ದು ಎಲ್ಲ ಅಲ್ಲಿ ಉಂಟು, ಫೈಟಿಂಗ್ ಆಗಲಿ, ಡಾನ್ಸ್ ಆಗಲಿ, ಇಮೋ ಅಂತ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ನಾರ್ಮಲ್ ಆ್ಯಕ್ಟ್ ಯಾರು ಮಾಡ್ತಾರೆ, ಬಟ್ ಆ ಆ್ಯಕ್ಟನ್ಸ್ ಅವರೊಂದು ಪ್ರೂವ್ ಮಾಡಿ ತೋರಿಸಿದರು. ಮತ್ತು ಇಂಥ ಒಂದು ಕೆಟ್ಟ ತಾಯಿಯೂ ಇರ್ತಾರ ಅಂತ ಆಶ್ಚರ್ಯ ಆಯಿತು ನಿಜವಾಗಿ. ಹಾಂ, ತುಂಬ ಇಮೋಷನಲ್, ತುಂಬ ತುಂಬ ಅಂದರೆ ಆ್ಯಕ್ಟರ್ಸ್ ಹಾಗೆಲ್ಲ ಮಾಡಿದ್ದಾರೆ, ಸ್ಟೋರೀಸ್ ಅಷ್ಟೇ ಒಳ್ಳೆಯದಿತ್ತು. ನನ್ನ ಪ್ರಕಾರ ಅಷ್ಟು ಕೆಟ್ಟ ತಾಯಿ ಇರುವುದಿಲ್ಲ ಅಂತ ನಾನು ಎಣಿಸಿದ್ದೆ. ಮತ್ತು ಹುಡುಗಿಯರು ಹಾಗೆ ಸ್ವಲ್ಪ ದುಡುಕ್ತಾರೆ ಅಂತ ಒಂದು ಒಂದು ಅವಳ ಒಂದು ದುಡುಕಿನಿಂದ ಒಂಚೂರಲ್ಲಿ ಏರುಪೇರಾಯಿತು. ಹಾಗೆ ಇದೊಂದು ತುಂಬ ಮೋರಲ್ಸ ಅಂತ ಹೇಳ್ಬೋದು. ತುಂಬ ಒಳ್ಳೆ ಫಿಲ್ಮು ಇದು. ಒಳ್ಳೆಯ ಒಂದು ಎಂಥ ರಾಷ್ಟ್ರಮಟ್ಟದಲ್ಲಿ ಹೆಸರು ಪಡೀಲಿ ಅಂತ ನಾನು ಎಲ್ಲರಿಗೂ ಟೀಮಿಗೆ ಆಲ್ the best ಹೇಳ್ತಾ ಇದ್ದೇನೆ. Thank you so much.
ಭಾರಿ ಪೊರ್ಲುದ ಸಿನಿಮಾ. ಪೃಥ್ವಿನ ಆ್ಯಕ್ಟಿಂಗ್ ಬಗ್ಗೆ ದಾಲ ಪನೊಡೊಂದು ಇಜ್ಜಿ ಆಂಡ ಈ ಸಿನಿಮಾಡ್ ಒಂಜಿ ಡಿಫ್ರೆಂಟ್ ಫ್ಲೇವರೇ ಕನೈದೆರ್. ಆ ವಾಟಿಸಮ್ ಪನ್ಪುನ ಒಂಜಿ ಕ್ಯಾರೆಕ್ಟರ್ನ ರಾತ್ ಶೋ ಕಡೆ ಆ್ಯಕ್ಷನ್ ಅವರ್ಡ್ ಡಾನ್ಸ್ ಕ್ಯಾರೆಕ್ಟರ್ ಪತ್ತದಿತ್ತೇರ್. And Pramod heroism was fantastic. So all and all ಪನೊಡಾಂಡ ಒಂಜಿ ಕನ್ನಡ ಸಿನಿಮಾ ಒಂಜಿ ಫ್ರೆಶ್ನೆಸ್ ಬತ್ತಿಲ್ಲ ಕಂಡು. Lovely movie.
Pruthvi Ambar acting super ಆಗಿದೆ. ಅಂದರೆ ನಮಗೆ ಫ್ಯಾಮಿಲಿ ಬಗ್ಗೆ ನೋಡು ಸ್ವಲ್ಪ ಇದೆ, ನಮಗೆ ಇದಿದೆ ನೋಡುವಂಥದ್ದೇ ಫಿಲ್ಮ್.
ಪಿಕ್ಚರ್ ಬಾರಿ ಎಡ್ಡೆ ಉಂಡು. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಸೂಪರ್ ಅದು. ಪೃಥ್ವಿ ಅಂಬರ್ನ ಆ್ಯಕ್ಟಿಂಗ್ ಸೂಪರ್.
ಎಡ್ಡೆ ಐತುಂಡು. Pruthvi ambar ಯಾವ ಹೀರೋಗಿಂತ ಕಡಿಮೆ ಇಲ್ಲ.
ಎಲ್ಲ ಒಡ್ಡೆ movie, super super movie.
Bhuvanam gaganam ನೋಡಿ ಒಂದು ಒಳ್ಳೆ ಸಿನಿಮಾ. Pruthvi ambar ಒಂದು ಹೊಸ ಇನ್ನೊಂದು ಪ್ರತಿಭೆ, ಅವರ ಇನ್ನೊಂದು ಮುಖ ಅನಾವರಣ ಆಗಿದೆ. ಟಫ್ ರೋಲ್, ತುಂಬ ಟಫ್ ರೋಲ್ ಹ್ಯಾಂಡಲ್ ಮಾಡಿದ್ದಾರೆ ಅವರು. Pramod, Achyuth, Achyuth sir, Lohith Ashwa sir heroine, ಮತ್ತು ತುಂಬ ಮಂಗಳೂರಿನ ಪ್ರತಿಭೆಗಳಿವೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿವಸದ ನಂತರ ಒಂದು ಒಳ್ಳೆ ಸಿನಿಮಾ, ಕನ್ನಡ ಸಿನಿಮಾ ನೋಡಿದೆವು.
It was a nice movie. I liked it from the second half. Yeah, that's all.
Super film sir. ಸುಪ್ ಖುಷಿ ಆಂಡ್ ಖುಷಿ ಆಂಡ್ ಖುಷಿ ಆಂಡ್.
ಎಸ್, ಚೆನ್ನಾಗಿತ್ತು. ತುಂಬ ಚೆನ್ನಾಗಿರುವಂಥ ಮೂವಿ. Pruthvi ambar ಒಳ್ಳೆ ಆ್ಯಕ್ಟಿಂಗ್, ಪೂರ್ತಿ ಟೀಮ್ ಒಳ್ಳೆ ಆ್ಯಕ್ಟಿಂಗ್ ಮಾಡಿದೆ. ಆಲ್ the best, ಒಳ್ಳೆದಾಗಲಿ.
ಚೆನ್ನಾಗಿತ್ತು ಸರ್ ಮೂವಿ, ಚೆನ್ನಾಗಿ.
ಸೂಪರ್ ಇತ್ತು ಮೂವಿ. ಮೂವಿ ತುಂಬ ಇಷ್ಟ ಆಯಿತು. Pruthvi ambar ತುಂಬ ಇಷ್ಟ ಆದರು ನಮಗೆ.
ಒಳ್ಳೆ ಒಳ್ಳೆ ಪಿಕ್ಚರ್, ಎಲ್ಲರೂ ನೋಡಬೇಕು. ಇಮೋಷ್ನಲಿ ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದಾರೆ, ಸೊ ಎಲ್ಲರೂ ನೋಡಬೇಕು.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಲವ್ ಸ್ಟೋರಿ ಚೆನ್ನಾಗಿತ್ತು.
ತುಂಬ ಲವ್ ಸ್ಟೋರಿ ಸರ್, ತುಂಬ ಚೆನ್ನಾಗಿದೆ. ಒಳ್ಳೆ ಕ್ಲೈಮೇಟು. ಪ್ರಜ್ವಲ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. Pramod ಅವರು ಕೂಡ ತುಂಬ ಸೂಪರಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿತ್ತು ಸಿನಿಮಾ. ಪ್ರತಿಯೊಬ್ಬರವರ ನಟನೆಲ್ಲ ಖುಷಿ ಆಯಿತು, ತುಂಬ ಖುಷಿ ಆಯಿತು. Pramod ಅವರು
ನಗಿಸಿಬಿಟ್ರು, ಅಳಿಸಿಬಿಟ್ರು.
ಖುಷಿ ಆಯಿತು, ಚೆಂದ ಇತ್ತು.
Super punching dialogue.
Full story ಇಷ್ಟ. ರಡ್ಡ್ ಸ್ಟೋರಿ ಉಂಟು, ಬೇತೆ ಬೇತೆ ಸ್ಟೋರಿ. ಅಂಬಾರ್ನ ಪಾತ್ರ ಗಿಜ್ಜಿ ನಾವು ಹೊಸತ್ ಆ್ಯಕ್ಟಿಂಗ್ ಒಂದು ಮಾತಾ ಬಲೆ ಎಡ್ಡೆ ಉಂಟು.
ಭಾರಿ ಎಡ್ಡೆ ಮೂವಿ. ಸ್ಪೆಷಲಿ ಅದು ಪೃಥ್ವಿ ಅಂಬರ್ನ ಆ್ಯಕ್ಟಿಂಗ್ ತೂವರಗಾಂಡ್ಲೆ ಈ ಮೂವಿಗೆ ಮಾತೆಲ್ಲ ಬರೋಡೆ. ಪ್ಲೀಸ್ ಸಪೋರ್ಟ್ ಮಲ್ಪಿ. Thank you.
ತುಂಬ ಚೆನ್ನಾಗಿ ಮೂಡಿ ಬಂದರೆ ಗ ಗಗನಂ Bhuvanam gaganam ತುಂಬ ಸುಮಾರಾಗಿದೆ. ನಮ್ಮ ಕರಾವಳಿ ಹುಡುಗ ಪ್ರ Pruthvi ambar ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಲ್ಲರೂ ನೋಡಲೇಬೇಕಾದ ಚಿತ್ರ. ಅದರೊಟ್ಟಿಗೆ ಪ್ರಕಾಶ್ ತುಮ್ಮಿನಾಡಾಗಲಿ, ನಮ್ಮ ಪ್ರಜ್ವಲ್ ಆಗಲಿ ತುಂಬ ಸಖತ್ತಾಗಿ ಅಭಿನಯ ಮಾಡಿದ್ದಾರೆ. ನಗುವುದಕ್ಕೂ ಇದೆ, ಅಳುವುದಕ್ಕೂ ಇದೆ, ಒಳ್ಳೆ ಮೆಸೇಜ್ ಇದೆ. ಅಂತೂ ಹೀರೋ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನಿ ತುಂಬ ಒಳ್ಳೆ ಪಾತ್ರ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ನಮ್ಮ ಕರಾವಳಿಯವರು ಆಶೀರ್ವದಿಸಿ ಫಿಲ್ಮ್ ನೋಡಲೇಬೇಕು, ದಯವಿಟ್ಟು ನೋಡಿ. ನಮಸ್ಕಾರ.
ಮಾತ್ರೆಗಳ ನಮಸ್ಕಾರ. ಭುವನಂ ಗಗನಂ ಬಾರಿ ಸೂಪರ್ ಆಯ್ನ ಒಂಜಿ ಮೂವಿ ರಿಲೀಸ್ ಆತನೆ. ಈ ಮೂವಿ ಈ ಮೂವಿಡ್ ವಿಶೇಷ ಎಂಚಿನ ಅಂದ್ ಕೇಂಡ ನಮ್ಮ Pruthvi ambar ಆವಡ್, ಪ್ರಜ್ವಲ್ ಅತ್ತಂದೆ Pramod ಬೊಕ್ಕ ಕುಡೊಂಜಿ ಪ್ರಕಾಶ್ ಮುಕುಲ್ ಮಾತ ಆ್ಯಕ್ಟ್ ಮಲ್ತೇರು. ಸೂಪರ್ ಮೂವಿ. ದಾಯೆಗಂದ್ ಕೇಂಡ ನಮ್ಮ ಊರ್ದಕ್ಲು ಕನ್ನಡ ಮೂವಿ ಆ್ಯಕ್ಟ್ ಮಲ್ಪುನಿಂದ ಬಂಡ ನಮ್ಮ ನಮ್ಮ ಮಕ್ಳೇ ನಮ್ಮ ಮಲ್ಪುನ ಸಪೋರ್ಟ್ ದಾದ ಅಂದ್ ಕೇಂಡ ಆ ಮೂವಿನ ಬತ್ತು ಥಿಯೇಟರ್ ತೂಪುನ ಥಿಯೇಟರ್ ನಮ್ಮ ತೂಂಡ ಯಾವು ಅವೇ ನಮ್ಮ ಕೊರ್ಪುನಕ್ಲೆ ಬ್ಲೆಸ್ಸಿಂಗ್ ನು ಮರಪಚ್ಚಿ. Bhuvanam gaganam ಮೂವಿ ತೂಲೆ ಮುಕ್ಲೆ ಬ್ಲೆಸ್ಸಿಂಗ್ ಮಲ್ಪಲೆ. ಅತ್ತಂದೆ ಈ ಮೂವಿ ಮುಕುಲು ಮಲ್ತಿನೇಟ್ ನಮ್ಮ ತುಳುನಾಡು ಗೊಂಜಿ ಮಲ್ಲ ಪುದಾರ್ಲ. ದಾಯ ಪಂಡ ನಮ್ಮಕ್ಕಳು ಕನ್ನಡ ಮೂವಿಗೆ ಕಾರ್ದಿಯರಂದಾಂಡ ದುಂಬುಡ್ದಿಂಚ ಅಂಚನೆ ದಾಯೆಗಂದೆ ತುಳುನಾಡ್ದಕ್ಲು ನಮ್ಮ ಕನ್ನಡ ಫಿಲ್ಮ್ ಮಲ್ತಿರಂದಾಂಡ ಅತ್ತಂದಾಂಡ ಬಾಲಿವುಡ್ದ ಮೂವಿ ಮಲ್ತಿರಂದಾಂಡ್ಲ ಅಕ್ಲೆ ಗೆಡ್ಡೆ ಪುದಾರ್ ಬೈದಿನಿ. ನಮ್ಮ ದಾಯಕಂದ ಕೇಂಡ ಸುನೀಲ್ ಶೆಟ್ಟಿ ಆವಡು, ಶಿಲ್ಪಾ ಶೆಟ್ಟಿ ಆವಡು ಮುಕುಲು ಮಾತ ನಮ್ಮ ಊರ್ದಕ್ಲು ಅಕ್ಲು ಆ ಒಂಜಿ ಲೆವೆಲ್ಗೆ ಪೋತಿರಂದಾಂಡ ನಮ್ಮ ಮಕ್ಳು ನಮ್ಮ ಕುಡೊಂಜಿ ಲೆವೆಲ್ಗೆ ಬರಡುಂದಾಂಡ ನಮ್ಮ ಸಪೋರ್ಟ್ ಇತ್ತನ್ನ ಮಾತ್ರ ಸಾಧ್ಯ. ಅಂಚಾದ ಭುವನಂ ಗಗನಂ ಮಾತೆರ್ಲ ಮೂವಿ ತೂಲೆ ಖುಷಿ ಪಡಲಿ. ಓಕೆ, ಮಾತೆರ್ಲ ಎಂಜಾಯ್ ಮಲ್ಪಲಿ.
ತಾಳ್ಮೆ, ತುಂಬ ತಾಳ್ಮೆ ಹೇಳಿಕೊಡ್ತು. ಹೇಗೆ ಕೋಪ ಬಂದಾಗ ಹೇಗೆ ಕಂಟ್ರೋಲ್ ಮಾಡಬೇಕು, ಆ ಕಂಟ್ರೋಲ್ ತಾಳ್ಮೆ ಇದ್ದಾಗ ಎಷ್ಟು ಲೈಫ್ ಲೀಡ್ ಆಗುತ್ತೆ ಅಂತ. ಹಾಗೆ ಬೇಜಾರು ಸಹ ಆಯಿತು, ಖುಷಿ ಸಹ ಆಯಿತು. Thank you.
ತುಂಬ ಚೆನ್ನಾಗಿದೆ ಮೂವಿ. ರಾಮನ್ ಮೂವಿ ಕ್ಯಾರೆಕ್ಟರ್ ಸೂಪರ್ ಇದೆ. ಅವ್ರದ್ದು ಇಷ್ಟ ನೋಡ್ಬೇಕು, ಬಂದು ನೋಡುವಂಥ movie.
Super movie, wonderful direction, super acting. ಹಾಂ, ನೋಡ್ಬೋದು.
ತುಂಬ ಚೆನ್ನಾಗಿತ್ತು, ಫ್ಯಾಮಿಲಿ ಫುಲ್ ನೋಡ್ಬೋದು. ಎಮೋಷನ್ಸ್ ಎಲ್ಲ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ.
ಮಗನ ಆಕ್ಟಿಂಗ್ ಎಂಚ
ಎಡ್ಡೆ ಆತಂಡೆ, ಮಾತೆನ್ನೆಲ್ಲ ಎಡ್ಡೆ ಆತಂಡೆ. ಆ ಮಾತೆರೆಗ್ಲ ಬರ್ಪುಂಡು, ಎಮೋಷನ್ ಬರ್ಪುಂಡು. ಎಡ್ಡೆ ಆತಂಡೆ, ಮಾತೆನ್ನೆಲ್ಲ ಕೆಲಸ ಎಡ್ಡೆ ಆತಂಡೆ. Gireesh mulimani ಡೈರೆಕ್ಟರ್ನ ಕೆಲಸ ಭಾರಿ ಎಡ್ಡೆ ಆತದೆ. ಎಡ್ಡೆ ಸೂತ್ರೋಡು ಗೊಬ್ಬದೇರು ಮಾತೆರೆಲ್ಲ. ಮಾತೆರ್ಲ ಬರ್ತದೆ, ಥಿಯೇಟರ್ ಬರ್ತದೆ, ಸಿನಿಮಾ ತೂದಾಕ್ಲೇನು ಎಡ್ಡೆ ಮಲ್ಪಡು ನನಲ ಬಲಪ ಅವಡೊಂದು ಕೇನೋಡು. ನಮಸ್ಕಾರ.
ಪಿಕ್ಚರ್ ಅಂತೂ ಸೂಪರ್. ನಾವು ಅದರ ಬಗ್ಗೆ ಎರಡು ಮಾತಿಲ್ಲ, ಹೇಳಲಿಕ್ಕಿಲ್ಲ. ಯಾಕಂದರೆ ಒಂದು ಚಿತ್ರ, ಒಂದು ಜನ ಚಿತ್ರಮಂದಿರಕ್ಕೆ ಒಳಗೆ ಕೂತ್ರೆ ಪಿಕ್ಚರ್ ಮುಗಿದಾಗಿದ್ರೊಳಗೆ ಅವರು ಫಿಕ್ಸ್, ಅಲ್ಲಿ ಏನಿದಿಲ್ಲ, ಅಷ್ಟು ಫುಲ್ ಪ್ಯಾಕೇಜ್ ಉಂಟು. ಕಾಮಿಡಿ, ಸ್ಟೋರಿ ಮತ್ತು ಒಂದು ಟೋಟಲ್ ನಮ್ಮ ಜೀವನದಲ್ಲಿ ಏನು ನಡೀತದೆ, ಒಂದು ಕುಟುಂಬದಲ್ಲಿ ಏನು ನಡೀತದೆ ಅದನ್ನೆಲ್ಲವನ್ನು ಚಿತ್ರೀಕರಿಸಿ ಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ. ಪೃಥ್ವಿ ಅಂಬರಂತೂ ನಾವು ಒಟ್ಟಾಗಿ ತುಂಬ ಕೆಲಸ ಮಾಡಿದ್ದೇವೆ. ಆದರೆ ಈ ಸಲ ಪೃಥ್ವಿ ಅಂಬರಂತೂ ತನ್ನ ನೂರಕ್ಕೆ ನೂರು ಪಾಲು ಒಂದು ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ಅವರ ಮುಂದಿನ ಎಲ್ಲ ಚಿತ್ರಗಳು ಯಶಸ್ವಿಯಾಗಲೆಂದು ಹಾರೈಸ್ತೇನೆ. Good luck, all the best. Yes.
Movie ಒಳ್ಳೇದು ಮಾಡಿದ್ದಾರೆ. Bhuvanam gaganam ಪೃಥ್ವಿ ಅವ್ರದ್ದು ಆ್ಯಕ್ಟಿಂಗ್ ಒಳ್ಳೆ ಮಾಡಿದ್ದಾರೆ. Pramod ಆ್ಯಕ್ಟಿಂಗ್, ಇಬ್ಬರು ಹೀರೋಸ್ ಒಳ್ಳೆ ಮಾಡಿದ್ದಾರೆ. ಹೀರೋಯಿನ್ ಆ್ಯಕ್ಟಿಂಗ್ಸ್ ಒಳ್ಳೆ ಮಾಡಿದ್ದಾರೆ. ಸಾಂಗ್ಸ್ ಒಳ್ಳೇದುಂಟು. ಲವ್ ಸ್ಟೋರಿ, ಫೀಲಿಂಗ್ಸ್, ಟೋಟಲ್ ತಂದೆ ತಾಯಿಯ ಫೀಲಿಂಗ್ಸ್. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ. Thank you.
Sir, ತುಂಬ ಚೆನ್ನಾಗಿತ್ತು ಮೂವಿ. ಪೃಥ್ವಿ ಮತ್ತು Pramod ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಒಂದು ಫ್ಯಾಮಿಲಿ ಮೆಸೇಜ್ ಕೊಡುವಂಥ ಒಂದು ಕನೆಕ್ಟಿವಿಟಿ, ಒಂದು ಎಮೋಷನಲ್, ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ ಪೃಥ್ವಿ ಅವರು ಕೂಡ. All the best.
Very beautiful movie. Pruthvi Ambar ಅಂತೂ ಭಾರಿ ಸೂಪರ್ ಆ್ಯಕ್ಟಿಂಗ್. ಹಂಡ್ರೆಡ್ ಡೇಸ್ ಬಲಿ ಪಡ್ಬಂದ ಎನ್ನ ಆಶೀರ್ವಾದ.